ಇದು ನಮ್ಮ ಸಂಘಟನೆ ಬಗ್ಗೆ ನಾವು ಯಾವಾಗಲೂ ಕೂಡ ಮುಸಲ್ಮಾನರಾಗೆ, ಕ್ರೈಸ್ತರಾಗೆ, ಕಾಂಗ್ರೆಸ್ ಬಂದ್ರೆ ಹಾಗೆ ಹೇಳ್ತಾ ಇರ್ತೀವಿ, ತಪ್ಪಲ್ಲ. ಇದೇ ಬಿಜೆಪಿ ಒಬ್ಬ ಕಾರ್ಯಕರ್ತನು ಕೂಡ ಮನೆ ಮನೆಗೆ ಹೋಗಿ ಬಾವುಟ ಕಟ್ಟಿ, ಬಂಟಿಂಗನ್ನ ಕಟ್ಟಿ, ಕರಪತ್ರ ಹಂಚಿ, ನಮ್ಮ ದೇಶಕ್ಕೆ ಮೋದಿ ಬೇಕು, ರಾಜ್ಯಕ್ಕೆ ಬಿಜೆಪಿ ಬೇಕು ಅಂತ ಹೇಳಿ ನೀವು ಹೋರಾಟವನ್ನು ಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರ ನಾಲ್ಕು ಸೀಟನ್ನು ತಂದ್ರೆ ಒಂದು ಆರೆಂಟು ಸೀಟ್ ಕಮ್ಮಿ ಆಯಿತು. ಕೊನೆಗೆ ಏನೇನೋ ಸರ್ಕಸ್ ಮಾಡಿ ಸರ್ಕಾರ ತಂದು, ಸರ್ಕಾರ ತಂದಾದ ಮೇಲೆ ಈ ಪೊಲೀಸ್ ಇಲಾಖೆ ಸರ್ಕಾರದ ಅಧೀನದಲ್ಲಿರ್ತದೆ. ಈ ಪೊಲೀಸ್ ಇಲಾಖೆಯ ಸಮಸ್ಯೆ ಏನು ಅಂತ ಹೇಳಿದ್ರೆ, ರಾಮಕೃಷ್ಣ ಹೆಗಡೆ ಅವರು ಬಂದಂತ ಕಾಲದಲ್ಲಿ ಈ ಮಿನಿಟ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು ಒಂದು ದರಿದ್ರ ವ್ಯವಸ್ಥೆನ ತಂದ್ರು. ಪೊಲೀಸ್ ಇಲಾಖೆಗೆ ಶಕ್ತಿನೂ ಇದೆ, ಕಾರ್ಯಕ್ಷಮತೆನೂ ಇದೆ, ಆದ್ರೆ ರಾಜಕಾರಣಿಗಳಂತ ದುಷ್ಟ ವ್ಯಕ್ತಿಗಳ ಕೈಗೆ ಪೊಲೀಸ್ ಇಲಾಖೆ ಸಿಕ್ಕಾಕೊಂಡಿದೆ. ಸರಿಯಾದ ವ್ಯಕ್ತಿಗಳು ಪೊಲೀಸ್ ಇಲಾಖೆಯ ಚುಕ್ಕಾಣಿಯನ್ನು ಹಿಡಿದ್ರೆ ಪೊಲೀಸ್ ಇಲಾಖೆ ಕೂಡ ಸಮಾಜದ ಕೆಲಸವನ್ನು ಮಾಡುತ್ತೆ, ಧರ್ಮದ ಕೆಲಸವನ್ನು ಮಾಡುತ್ತೆ, ರಾಷ್ಟ್ರೀಯತೆಯ ಕೆಲಸವನ್ನು ಕೂಡ ಪೊಲೀಸ್ ಇಲಾಖೆ ಮಾಡುತ್ತೆ. ಅದಕ್ಕೆ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಇದೇ ಭಾಗದಲ್ಲಿ, ಇದೇ ಸುಳ್ಯ ಪುತ್ತೂರಿನ ಬಾ ಗಡಿ ಭಾಗದಲ್ಲಿ ಪ್ರವೀಣ್ ನೆಟ್ಟಾರ ಮರ್ಡರ್ ಆಯ್ತು. ಆ ಮರ್ಡರ್ ಮಾಡಿದಂಥವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತು. ಪೊಲೀಸರ ಕೈಯಲ್ಲಿ ಬಂದೂಕನ್ನು ಇತ್ತು, ಬಂದೂಕ್ ಒಳಗಡೆ ಕಾರ್ಟ್ರಿಡ್ಜು ಇತ್ತು, ಅದನ್ನ ಟ್ರಿಗರ್ ಎಳಿಲಿಕ್ಕೆ ಬೆರಳು ಇತ್ತು, ಎದೆನಲ್ಲಿ ಪೊಲೀಸರು ಗುಂಡಿಗೆನೂ ಇತ್ತು. ಆದ್ರೆ ಟ್ರಿಗರ್ನ ಎಳಿಬೇಡಿ ಅಂತ ಹೇಳಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ ಆರ್ಡರ್ ಕೊಡಬೇಡಿ ಅಂತ ಯಾರು ಹೇಳಿದ್ರು? ಅವತ್ತು ಬಿಜೆಪಿ ಸರ್ಕಾರ ಆರ್ಡರ್ ಕೊಟ್ಟಿದ್ರೆ ಟ್ರಿಗರ್ನ ಎಳೆದಿರ್ತಾ ಇದ್ರು, ಆ ದುರುಳರು ಸತ್ತಿರ್ತಾ ಇದ್ರು. ಹರ್ಷ ಮರ್ಡರ್ ಕೇಸು ಶಿವಮೊಗ್ಗದಲ್ಲಿ ಆಯ್ತು. ಅಲ್ಲೂ ಕೂಡ ಅವತ್ತೇನು ಹರ್ಷ ಮರ್ಡರ್ ಕೇಸ್ನಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು, ಅವರು ಒಂದು ಮನೆ ಒಳಗಡೆ ಇದ್ರು. ಅವ್ರನ್ನ ಎನ್ಕೌಂಟರ್ ಮಾಡಿಸ್ಲಿಕ್ಕೆ ಏನ್ ಸಮಸ್ಯೆ ಆಗಿತ್ತು? ಒಬ್ಬ ಯೋಗಿ ಆದಿತ್ಯನಾಥ್ ಬಗ್ಗೆ ನಾವಿಲ್ಲಿ ಚಪ್ಪಾಳೆ ತಟ್ತೀವಿ. ಉತ್ತರ ಪ್ರದೇಶದ ಪೊಲೀಸರಿಗಿಂತ ನಮ್ಮ ಪೊಲೀಸರೇನು ಕಮ್ಮಿ ಇಲ್ಲ, ನಮ್ಮ ಪೊಲೀಸರಿಗೆ ಶಕ್ತಿ ಇದೆ. ಆದ್ರೆ ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಹೊರತು ಜಾತಿವಾದಿ ನಾಯಕರಲ್ಲ. ಹಿಂದೂಗಳನ್ನು ಒಟ್ಟಿಗೆ ತಗೊಂಡೋಗಂತ ನಾಯಕರುಗಳು ಬೇಕು. ಅವರಿಲ್ದಲೇ ಯೋಗಿ ಆದಿತ್ಯನಾಥ್ ಅಂತಹ ಎದೆಗಾರಿಕೆ ಇರುವಂತಹ, ದಾಡಸಿತನ ಇರುವಂತಹ ಲೀಡರ್ಶಿಪ್ ಅನ್ನ ನಮ್ಮ ಸಂಘಟನೆ ಕೊಡಬೇಕು. ನಾವು ಪೊಲೀಸ್ ಇಲಾಖೆಯನ್ನು ದೂರ್ತಾ ಇರೋದಲ್ಲ. ಅಂತ ಒಬ್ಬ ಲೀಡರ್ ಬಂದಾಗ ಪೊಲೀಸರು ಅದೇ ಬಂದೂಕನ್ನ ಕೈಯಲ್ಲಿ ಹಿಡಿದು ಎದೆಗೆ ಗುಂಡು ಹಾಕ್ತಾರೆ. ಅಂತ ನಾಯಕತ್ವವನ್ನು ಕೊಡುವಂತ ಕೆಲಸವನ್ನ ನಾನು ಪುನೀತ್ ಅತ್ತ ಅವ್ರಿಗೆ ಹೇಳ್ತೀನಿ, ನಿಮ್ಮಂತ ಯಂಗ್ಸ್ಟರ್ಸ್ ಬರಬೇಕು. ನನಗೂ ಕೂಡ ಆರ್ ಎಸ್ ಎಸ್ ಅವಕಾಶ ಕೊಟ್ಟಿದ್ದು, ನಾನು ಯಾವ ಹಿನ್ನೆಲೆ ನೋಡ್ಲಿಲ್ಲ. ನಿಮ್ಮಂಥವ್ರು ಬನ್ನಿ, ನಿಮ್ಮಂಥವ್ರ ಹತ್ರ ಧರ್ಮದ ಬದ್ಧತೆ ಇದೆ, ವಿಚಾರಕ್ಕೆ ಬದ್ಧತೆ ಇದೆ, ನಿಷ್ಠೆ ಇದೆ. ನಿಮ್ಮಂಥವ್ರು ಬರಬೇಕು, ನಮ್ಮಂಥವ್ರು ಬರಬೇಕು. ಬರೀ ರಾಜಕಾರಣಿಗಳು, ದುಡ್ಡು ಮಾಡ್ಕೊಂಡಿರೋರು, ರಿಯಲ್ ಎಸ್ಟೇಟ್ ಅಲ್ಲಿರೋರು, ಅವ್ರದ್ದು ಹಾರ್ಬಟ ಆಗಿರೋದ್ರಿಂದ ಯಾರು ಯೋಗಿ ಆದಿತ್ಯನಾಥ್ ಹತ್ರ ದೃಶ್ಯ ತಗೊಳ್ತಾರೆ? ಅವತ್ತು ಕೆ ಜಿ ಹಳ್ಳಿ ಕೆ ಜಿ ಹಳ್ಳಿ ಡಿ ಜೆ ಹಳ್ಳಿ ಪ್ರಕರಣ ಆಯ್ತು. ಪೊಲೀಸ್ ಇಲಾಖೆ ಮೇಲೆ ಅವತ್ತು ದಾಳಿ ಆಯ್ತು, ಡಿ ಸಿ ಪಿನ ಅಟ್ಟಿಸ್ಕೊಂಡೋದ್ರು. ಡಿ ಸಿ ಪಿ ವಾಪಸ್ ಏನಾದ್ರೂ ಬಂದೂಕ ತಗೊಂಡು ಫೈರ್ ಮಾಡ್ತು ಅಂತ ಹೇಳಿದ್ರೆ ಯಾಕಪ್ಪ ಹಾರಿಸ್ದೆ ಅಂತ ಹೇಳಿ ಮೇಲ್ಗಡೆ ತಲೆ ಕುಟ್ಟ ಕೆಲಸ ಮಾಡ್ತಾರೆ ಅಂತ ಹೆದರ್ತಾರೆ. ಅವರು ಕೂಡ ಅವ್ರ ಮನೆಯಲ್ಲೂ ಹೆಂಡತಿ ಮಕ್ಕಳಿದ್ದಾರೆ, ಅವ್ರಿಗೂ ಇರುತ್ತೆ. ಅವರು ನಾಳೆ ಬೆಳಗ್ಗೆ ಅವ್ರ ಕೆಲಸದ ಬಾಯಿಗೆ ಮಣ್ಣಾಕ್ತು ಅಂತ ಹೇಳಿದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಹಾಗಾಗಿ ಬಿಜೆಪಿಗೆ ಅಂತ ಒಂದು ಲೀಡರ್ಶಿಪ್ ಅನ್ನ ನಮ್ಮ ಹಿಂದೂ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂತ ನಮ್ಮ ಸಂಘಟನೆಗಳು ಯೋಗಿ ಆದಿತ್ಯನಾಥ್ ಅಂತಹ ನಾಯಕತ್ವ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ರೆ ಅವತ್ತು ಯಾವ ಇಲಾಖೆಯನ್ನು ತೂರುವಂತ ಪ್ರಸ ಪ್ರಸಂಗ ಬರುವುದಿಲ್ಲ ಅಂತ ಹೇಳಿ ನಾನು ವಿನಮ್ರವಾಗಿ ಹೇಳ್ತೀನಿ. ಪುನೀತ್ ಅವರೇ, ಚೆನ್ನಾಗಿ ಮಾತಾಡ್ತೀರಿ, ಸಂಘಟನೆಯನ್ನು ಕೂಡ ಮಾಡಿದಿರಿ. ನಿಮ್ಮ ಜೊತೆ ನಾನು ಮುಂದಿನ ದಿನಗಳಲ್ಲಿ ಇರ್ತೀನಿ. ಖಂಡಿತ ನೀವೇನು ಕೂಡ ಅನ್ಯತಾ ಭಾವಿಸ್ಬೇಡಿ. ನಾವೆಲ್ಲ ರಾಷ್ಟ್ರೀಯತೆಯನ್ನ ಎದೆಯಲ್ಲಿ ಇಟ್ಕೊಂಡಿರುವಂಥವ್ರು, ನಾವೆಲ್ಲ ಒಂದೇ ತಾಯಿ ಮಕ್ಕಳು. ನಮಗೆ ಆ ಜಾತಿ ಈ ಜಾತಿ ಅನ್ನೋದಿಲ್ಲ, ನಾವೆಲ್ಲ ಹಿಂದೂಗಳಷ್ಟೇ. ಈ ಹಿಂದೂ ಧರ್ಮದ ಉಳಿವಿಗೋಸ್ಕರ ನಾವು ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಾವು ಕೆಲಸವನ್ನು ಮಾಡೋಣ. ದಕ್ಷಿಣ ಕನ್ನಡದಲ್ಲಿ ಇರುವಂತಹ ಸಂಘಟನೆ ರೀತಿಯಲ್ಲೂ ಘಟ್ಟದ ಮೇಲ್ಗಡೆನೂ ಕೂಡ ಸಂಘಟನೆ ಕಟ್ಟೋಣ. ಅದಕ್ಕೆ ನಿಮ್ಮಂಥ ಯುವಕರ ಸಹಕಾರ ಬೇಕು, ನಿಮ್ಮ ಥರ ಭಾಷಣ ಮಾಡುವಂಥವ್ರು ಬೇಕು, ಸಂಘಟನೆ ಮಾಡುವಂಥವ್ರು ಬೇಕು. ಅದೇ ಕಾರಣಕ್ಕೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಸಣ್ಣ ಪುಟ್ಟ ವೈರುಧ್ಯಗಳಿರ್ತವೆ. ಕೆಲವರು ಮೀಡಿಯಾ ಟೈಗರ್ಗಳಾಗಿರ್ತವೆ. ನಮ್ಮ ಮೈಸೂರಲ್ಲಿ ಒಬ್ಬ ಎಸ್ ಪಿ ಇದ್ದ, ಅವನು ಹಿಂಗೆ ತರಲೆ ಮಾಡ್ತಿದ್ದ. ಕೊನೆಗೆ ಆತನಿಗೆ ಏನು ಪಾಠ ಕಲಿಸ್ಬೇಕು ಕಲಿಸಿದೆ, ಕೊನೆಗೆ ಇಲ್ಲ ಅಂತಲ್ಲ. ಹಾಗೆಯೇ ಅವತ್ತು ಪುನೀತ್ ಕೆರಳಿನ ಹಿಡ್ಕೊಂಡು ಹೋಗಿ ಸ್ಟೇಷನಲ್ಲಿ ಕೂರಿಸ್ಕೊಂಡು ಇದರಲ್ಲಿ ಇಲ್ಲದಲ್ಲ ಅದಕ್ಕೆ ಉಪದ್ರವನ ಮಾಡಿದ್ರು. ಅವತ್ತು ಸ್ಟೇಷನ್ಗೆ ಹೋಗಿ ನುಗ್ಗಿದೆ. ಹಾಗಂತ ಇಡೀ ಇಲಾಖೆ ಆ ಥರ ಅಲ್ಲ, ಇಲಾಖೆಯಲ್ಲಿ ಎಕ್ಸಲೆಂಟ್ ಆಫೀಸರ್ಸ್ ಇದ್ದಾರೆ. ಕರ್ನಾಟಕ ಪೊಲೀಸಿಗಿದೆಯಲ್ಲ ಬಹಳ ಶಕ್ತಿ ಇದೆ, ಕಾರ್ಯಕ್ಷಮತೆಯೂ ಕೂಡ ಇದೆ.
ಸ್ನೇಹಿತರೆ, ಮೈಸೂರು ಕೊಡಗು ಕ್ಷೇತ್ರದ ಮಾಜಿ ಸಂಸದರು ಶ್ರೀಯುತ ಪ್ರತಾಪ್ ಸಿಂಹ ಅವರು ಮಂಗಳೂರಿನಲ್ಲಿ ಒಂದು ವೇದಿಕೆಯ ಮೇಲೆ ಮಾತಾಡ್ತಾರೆ. ಕರ್ನಾಟಕಕ್ಕೂ ಸಹ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಎಂಬುವರು ಮುಖ್ಯಮಂತ್ರಿ ಆಗಬೇಕು, ಎನ್ಕೌಂಟರ್ ಮಾಡಬೇಕು, ಎನ್ಕೌಂಟರ್ ಮಾಡಿದಾಗ ಮಾತ್ರ ಇಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಹೋಗುತ್ತೆ ಅಂತೇಳಿ ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ. ಒಬ್ಬ ಜನಪ್ರತಿನಿಧಿ ಆಗಿದ್ದಂಥವರು, ಜವಾಬ್ದಾರಿಯುತವಾದಂಥ ಸಂಸದರಾಗಿದ್ದಂಥವರು, ಹತ್ತು ವರ್ಷಗಳ ಕಾಲ ಸಂಸದರಾಗಿದ್ದಂಥವರು ಒಂದು ಬಹಿರಂಗ ಸಭೆಯಲ್ಲಿ ಯೋಗಿ ಆದಿತ್ಯನಾಥ್ ಅವರು ಇದ್ದಿದ್ರೆ ಎನ್ಕೌಂಟರ್ ಆಗಿ ಆಗ್ತಿದ್ರು. ಹರ್ಷನ ವಿಚಾರ, ಶಿವಮೊಗ್ಗದ ಹರ್ಷನ ವಿಚಾರ ಆಗಿರ್ಬೋದು, ಪ್ರವೀಣ್ ನೆಟ್ಟಾರ್ ವಿಚಾರ ಆಗ್ಬೋದು, ಈ ಎರಡು ಪ್ರಕರಣಗಳು ನಡೆದಾಗ ಕರ್ನಾಟಕದಲ್ಲಿ ಆಡಳಿತದಲ್ಲಿ ಇದ್ದಿದ್ದು ಭಾರತೀಯ ಜನತಾ ಪಕ್ಷ. ಯೋಗಿ ಆದಿತ್ಯನಾಥ್ ಅವರು ಇರುವಂತಹ ಪಕ್ಷವೇ ಕರ್ನಾಟಕದಲ್ಲಿ ಇದ್ದಿದ್ದು. ಅವತ್ತು ಆ ಭಾಗದ ಸಂಸದರುಗಳು ಹಿಂದೂಗಳೇ ಆಗಿದ್ರು.
ಮುಖ್ಯಮಂತ್ರಿಗಳು ಹಿಂದೂಗಳೇ ಆಗಿದ್ರು, ಗೃಹ ಸಚಿವರು ಹಿಂದೂಗಳೇ ಆಗಿದ್ರು. ಇವತ್ತೇನ್ ಮಾತಾಡ್ತಾ ಇದಾರಲ್ಲ ಸಂಸದರು, ಅವರು ಸಹ ಸಂಸದರಾಗೇ ಇದ್ರು, ಹಾಲಿ ಸಹ ಆವಾಗಿನ ಸಂಸದರಾಗಿದ್ರು. ಅವಾಗೆಲ್ಲ ಮಾತಾಡದೇ ಇರುವಂತವ್ರು ಇವತ್ತು ಮಾತನಾಡ್ತಾ ಇದ್ದಾರೆ. ಯೋಗಿ ಆದಿತ್ಯನಾಥ್ ಅಂತವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಬೇಕು, ಎನ್ಕೌಂಟರ್ ಆಗಬೇಕು ಅಂತಂದ್ರೆ, ಹಾಗಾದ್ರೆ ತಪ್ಪು ಮಾಡಿದವ್ರನ್ನೆಲ್ಲ ಎನ್ಕೌಂಟರ್ ಮಾಡ್ಕೊಳ್ತಾ ಹೋಗ್ತಾ ಇದ್ರೆ ಕಾನೂನನ್ನು ಬದಲಾವಣೆ ಮಾಡ್ಬೇಕಲ್ಲ. ಈಗ ಹೊಸಾದ್ ಬಂದಿದೆಯಲ್ಲ I P C ತೆಗೆದು ಹೊಸ ಕಾನೂನು, ಆ ಕಾನೂನಲ್ಲಿ ಸೇರಿಸ್ಬೇಕು. ಇವನೇನೋ ತಪ್ಪು ಮಾಡಿದ್ನ ಇಮಿಡಿಯೇಟ್ ಆಗಿ ಎನ್ಕೌಂಟರ್ ಮಾಡಿ ಸಾಯಿಸ್ರಿ. ಏನು ಅರಬ್ ದೇಶಗಳಲ್ಲಿ ಇದಾವಲ್ಲ ಆ ರೀತಿಯಾಗಿ ಬಹಿರಂಗವಾಗಿ ಸಾಯಿಸುವಂತ ಕಾನೂನನ್ನು ಜಾರಿಗೆ ತಗೊಂಬನ್ನಿ, ಒಳ್ಳೇದಾಗುತ್ತೆ. ಯಾರು ತಪ್ಪು ಮಾಡ್ತಾರೋ ಅವ್ರ ಕೈ ಕಡೀರಿ, ಕಣ್ಣು ಕಿತ್ತಾಕ್ರಿ, ಬಹಿರಂಗವಾಗಿ ನಿಂತು ಹೊಡೀರಿ, ಸಾಯಿಸ್ರಿ. ಇದನ್ನ ಕಾನೂನಿಗೆ ತರಬೇಕು ಅಂತೇಳಿ ಏನು ಸಂಸತ್ನಲ್ಲಿ ಮಾತಾಡ್ಬೋದಾಗಿತ್ತಲ್ಲ. ಇವತ್ತು ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರ ಬಗ್ಗೆ ಮಾತನಾಡುವಂತಹ ಮಾಜಿ ಸಂಸದರು ಉತ್ತರ ಪ್ರದೇಶದಲ್ಲಿ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಅಯೋಧ್ಯೆ ಇರುವಂತಹ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಜನರು ಸೋಲಿಸಿದ್ದಾರೆ. ಮೂವತ್ತಾರು ಸ್ಥಾನಗಳಿಗೆ ಕುಸ್ತಿ ಕುಸಿದಿದ್ದಾರೆ. ಯಾವ ಸಮಯದಲ್ಲಿ ಶ್ರೀರಾಮನನ್ನ ಇಟ್ಕೊಂಡು ಶ್ರೀರಾಮ ಮಂದಿರ ಕಟ್ತೀವಿ ಅಂತೇಳಿ ಒಂದು ಆಂದೋಲನ ಮಾಡಿ, ತೊಂಬತ್ತೆರಡರಿಂದ ಆಂದೋಲನ ಮಾಡಿ, ರಥಯಾತ್ರೆಗಳನ್ನ ಮಾಡಿ, ಇಟ್ಟಿಗೆಗಳನ್ನ ಸಂಗ್ರಹಿಸಿ, ಎಲ್ಲವನ್ನೂ ಮಾಡಿ, ಭಾವನೆಗಳನ್ನ ಬಿತ್ತಿ ರಾಮ ಮಂದಿರ ಪೂರ್ಣ ಆಗದೇನೆ ಉದ್ಘಾಟನೆ ಮಾಡಿ ಚುನಾವಣೆಗೆ ಹೋಗಿದ್ದಂತಹ ಸಂದರ್ಭದಲ್ಲೂ ಸಹ ಈ ಉತ್ತರ ಪ್ರದೇಶದಲ್ಲಿ ಏನು ಎಂಬತ್ತಕ್ಕೆ ಎಂಬತ್ತು ಸ್ಥಾನಗಳು ಗೆಲ್ಲಬಹುದು ಗೆಲ್ಲಬೇಕಾಗಿತ್ತು, ಇವತ್ತು ಮೂವತ್ತಾರು ಸ್ಥಾನಗಳನ್ನ ಗೆದ್ದಿದೆ ಉತ್ತರ ಪ್ರದೇಶದಲ್ಲಿ. ಹಾಗಾದ್ರೆ ಯೋಗಿ ಆದಿತ್ಯನಾಥ್ ಅವರ ಮಾಡಲ್ಲು ಕರ್ನಾಟಕಕ್ಕೆ ಬೇಕಾ? ಇದನ್ನ ನಾವು ವಿಚಾರ ಮಾಡ್ಬೇಕಲ್ಲ. ನನ್ಗೆ ವೇದಿಕೆ ಸಿಕ್ತು, ಮೈಕ್ ಸಿಕ್ತು, ನಾವು ಮಾತಾಡಿದ್ವಿ, ಎನ್ಕೌಂಟರ್ ಅಂತ ಮಾತಾಡಿದ್ವಿ, ಎಲ್ಲ ಆಯ್ತು. ಇದೇ ಮಂಗಳೂರಿನ ದಕ್ಷಿಣ ಕನ್ನಡದ ಭಾಗದಲ್ಲಿ ನಿಂತು ಮಾತನಾಡುತ್ತಿರುವಂತಹ ಮಾಜಿ ಸಂಸದರು ಅದೇ ದಕ್ಷಿಣ ಕರ್ನಾಟಕ ಭಾಗದ ಏನು ಬೆಳ್ತಂಗಡಿಯ ತಾಲೂಕಿನ ಧರ್ಮಸ್ಥಳ ಗ್ರಾಮದಲ್ಲಿ ಹಿಂದೂ ಹೆಣ್ಣು ಮಗಳು ಸೌಜನ್ಯರನ್ನ ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ರಲ್ಲ, ಈ ಹದಿಮೂರು ವರ್ಷದಿಂದ ಹೋರಾಟ ನಡೀತಾ ಇದೆಯಲ್ಲ, ಆನೆ ಮಾಹುತನ ಸಹೋದರ ಜೋಡಿ ಕೊಲೆ ಆಯ್ತಲ್ಲ, ಒಂದು ದಿವಸನಾದ್ರೂ ಕರಾವಳಿಯ ಭಾಗದ ಸಂಸದರುಗಳು, ಬಿಜೆಪಿ ಶಾಸಕರುಗಳು, ಕೇಸರಿ ಟವಲ್ ಹಾಕೊಂಡಿರುವಂತಹ ಮಾಜಿ ಸಂಸದರು ಯಾವತ್ತಾದ್ರೂ ಅದರ ಬಗ್ಗೆ ಮಾತನಾಡಿದ್ರ? ಅವ್ರು ಯಾರು ಹಿಂದೂಗಳಲ್ವಾ? ನಾವು ಮಾತಾಡಬೇಕು, ನಾವು ಮಾತಾಡಬೇಕು. ಸಿಟ್ಟು ಬರುತ್ತೆ, ಹರ್ಷನ ಕೊಲೆ ಆದಾಗ ಸಿಟ್ಟು ಬರುತ್ತೆ, ಪ್ರವೀಣ್ ನೆಟ್ಟಾರ್ ಕೊಲೆ ಆದಾಗ ಸಿಟ್ಟು ಬರುತ್ತೆ. ಪ್ರಚೋದನೆಗೆ ಒಳಪಟ್ಟು ಅವರು ತೊಡಗಿಸ್ಕೊಂಡ್ರು, ಜೀವಗಳನ್ನ ಕಳ್ಕೊಂಡ್ರು. ನಾವಿಲ್ಲಿ ರಾಜಕೀಯ ಲಾಭಕ್ಕೋಸ್ಕರವಾಗಿ ಧರ್ಮವನ್ನ ಬಳಸ್ಕೊಳ್ತಾ ಇದ್ದೀರಿ, ಓಟಿಗೋಸ್ಕರ ಬಳಸ್ಕೊಳ್ತಾ ಇದ್ದೀವಿ. ಇದು ಸತ್ಯ.
ನಾವು ಪ್ರಶ್ನೆ ಮಾಡಬೇಕಾದ್ರೆ ಫಸ್ಟು ಅಲ್ಲಿ ಸ್ಥಳೀಯವಾಗಿ ಏನು ಸಮಸ್ಯೆ ಇದೆ ನಾವು ಕೇಳ್ತಿರೋದು ಇದೇನೆ. ಯಾವತ್ತಾದರೂ ನಳಿನ್ ಕುಮಾರ್ ಕಟೀಲ್ ಆಗಲಿ, ವೇದವ್ಯಾಸ್ ಕಾಮತ್ ಆಗಲಿ, ಭರತ್ ಶೆಟ್ಟಿ ಆಗಲಿ, ಹರೀಶ್ ಪೂಂಜಾ ಆಗಲಿ, ಇವಾಗಿರುವಂಥ ಬ್ರಿಜೇಶ್ ಚೌಟ ಅವರಾಗಲಿ, ಹಾಲಿ ರಾಜ್ಯಸಭಾ ಸದಸ್ಯರಾಗಲಿ, ಎಲ್ಲರೂ ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆ ಆದಂಥವ್ರಲ್ಲ. ಕೋಟಾ ಶ್ರೀನಿವಾಸ್ ಪೂಜಾರಿ ಆಗಲಿ, ಇವರೆಲ್ಲ ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆ ಆದಂಥವ್ರಲ್ಲ. ಯಾವತ್ತಾದರೂ ಹಿಂದೂಗಳಿಗೆ ಆಗುತ್ತಿರುವಂತಹ ಅನ್ಯಾಯದ ಬಗ್ಗೆ ಮಾತಾಡಿದಾರಾ? ಇಡೀ ಟೀಮು, ಸೌಜನ್ಯ ಪರ ಹೋರಾಟಗಾರರ ಟೀಮು ದೆಹಲಿಗೆ ಹೋಗಿತ್ತಲ್ಲ ಪ್ರತಿಭಟನೆ ಮಾಡಲಿಕ್ಕೆ ನ್ಯಾಯಕ್ಕೋಸ್ಕರವಾಗಿ. ಅಲ್ಲಿದ್ದಂತಹ ಸಂಸದರುಗಳು ಕರ್ನಾಟಕದಿಂದ ಬಂದಿದ್ದಾರೆ ಅಂತೇಳಿ ಅವ್ರ ಹತ್ರ ಏನಾದರೂ ಮಾತಾಡಿದ್ರ? ಅವ್ರಿಗೇನಾದ್ರು ಸಹಕಾರ ಕೊಟ್ರ? ಗೃಹ ಸಚಿವರನ್ನ ಭೇಟಿ ಮಾಡಿಸಿದ್ರ? ಏನ್ ಮಾಡಿದ್ರು? ಏನೂ ಮಾಡಲಿಲ್ಲ. ಇವತ್ತು ವೇದಿಕೆಯ ಮೇಲೆ ನಿಂತು ಆದ್ ಯೋಗಿ ಆದಿತ್ಯನಾಥ್ ಅಂತವರ ಮುಖ್ಯಮಂತ್ರಿಗಳು ಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ಪ್ರವೀಣ್ ನೆಟ್ಟಾರವರ ಕೊಲೆ ಆದಾಗ, ಹರ್ಷರ ಕೊಲೆ ಆದಾಗ ಯಾವ ಸರ್ಕಾರ ಇತ್ತು ಅವತ್ತು ಆ ಸರ್ಕಾರಕ್ಕೆ ಛೀಮಾರಿ ಹಾಕಿ ಅವತ್ತು ಅವರನ್ನ ಕುರ್ಚಿಯಿಂದ ಇಳಿಸ್ಬೇಕಾಗಿತ್ತು. ಅವತ್ತು ಯಾರು ಮಾತಾಡಲಿಲ್ಲ, ಇವತ್ತು ಮಾತನಾಡ್ತಾ ಇದ್ದಾರೆ. ನಾವು ಎಷ್ಟು ಮು ಮುಗ್ಧರಿದ್ದೀವಿ ಅಂತಂದ್ರೆ, ನಾವು ಹಿಂದೂಗಳ ಹಿಂದೂ ಧರ್ಮದಲ್ಲಿ ಹುಟ್ಟಿರುವಂಥವ್ರು ಎಷ್ಟು ಮುಗ್ಧರಿದ್ದೀವಿ ಅಂತಂದ್ರೆ, ಎಕ್ಸ್ಪೆಷಲಿ ಬುದ್ಧಿವಂತರ ಜಿಲ್ಲೆಗಳು ಅಂತ ಹೇಳ್ತೀವಿ. ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಜಿಲ್ಲೆ ಬುದ್ಧಿವಂತರ ಜಿಲ್ಲೆಗಳು ಅಂತ ಹೇಳ್ತೀವಿ. ಆದರೆ ಬುದ್ಧಿವಂತರ ಜಿಲ್ಲೆನಲ್ಲಿ ಈ ರೀತಿಯಾಗಿ ಅನ್ಯಾಯ ನಡೀತಾ ಇದೆ, ತಪ್ಪು ನಡೀತಾ ಇದೆ. ಇಲ್ಲಿ ಕೇಸರಿ ಶಾಲು ಹಾಕೊಂಡಿದ್ದೀವಿ, ಇಲ್ಲಿ ಹಿಂದೂಗಳಿಗೆ ನ್ಯಾಯ ಕೊಡಿಸ್ತಾ ಇಲ್ಲ ನಾವು. ಅಲ್ಲಿ ಹಿಂದೂಗಳು ಆರೋಪ ಮಾಡ್ತಾ ಇದ್ದಾರೆ, ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇಲ್ಲ ನಾವು. ನಾವು ಓಟಿಗೋಸ್ಕರವಾಗಿ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ದೀವ? ಪ್ರಶ್ನೆ ಮಾಡ್ಬೇಕಲ್ಲ. ಇವತ್ತು ನೋಟಾ ಅಭಿಯಾನ ಮಾಡಿದ್ರು, ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ನೋಟಾ ಅಭಿಯಾನ ಮಾಡಿದ್ರು. ಅವ್ರು ಯಾರೋ ಫೇಸ್ಬುಕ್ಕಲ್ಲಿ ಹಾಕಿದ್ದ, ನೋಟಾ ಮಾಡಿದ್ರಲ್ಲ ಏನು ಬೋಟ ಆಯ್ತಾ ಅಂತ, ಗೋಟ ಆಯ್ತಾ ಅಂತೇಳಿ. ಹರೇ ಮುಟ್ಟಾಳ, ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಅದಕ್ಕೆ ನೋಟಾ ಅಭಿಯಾನ ಮಾಡಿದ್ರು. ನೋಟಾ ಅಭಿಯಾನ ಮಾಡಿದ್ರು ಸಹ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚು ನೋಟ್ ಜನರು ಏನು ಸೌಜನ್ಯಗೆ ನ್ಯಾಯ ಬೇಕು ಅಂತೇಳಿ ನೋಟಾಗೆ ಮತ ಹಾಕಿದ್ರಲ್ಲ, ಅದು ಗೆಲುವಲ್ವಾ? ಅದು ಅದು ಧ್ವನಿ ಅಲ್ವಾ? ಅದು ನಿಮ್ಮಂತ ನಿಸ್ಸಹಾಯಕರಿಗೆ ಸೌಜನ್ಯ ಅಂದ್ರೆ ಗೊತ್ತಿಲ್ಲ, ಧರ್ಮ ಅಂದ್ರೆ ಗೊತ್ತಿಲ್ಲ, ನೀವುಗಳು ಮಾತನಾಡುವಂತ ಮಾತಾಡ್ತೀರಿ. ಯೋಗಿ ಆದಿತ್ಯನಾಥರನ್ನ ಮೂವತ್ತಾರು ಸ್ಥಾನಗಳಿಗೆ ಇಳಿಸಿ ಅಲ್ಲಿ ಯೋಗಿ ಆದಿತ್ಯನಾಥರ ಆಡಳಿತ ವ್ಯವಸ್ಥೆ ಯಾವ ರೀತಿ ಇದೆ, ಕಾರ್ಯ ವೈಖರಿ ಯಾವ ರೀತಿ ಇದೆ ಅಂತೇಳಿ ಉತ್ತರ ಪ್ರದೇಶದ ಜನ ಲೋಕಸಭಾ ಚುನಾವಣೆಯಲ್ಲಿ ಹೇಳಿದ್ದಾರೆ.
ಎನ್ಕೌಂಟರ್ ಮಾಡಿ ಇಡೀ ಕಾನೂನು ವ್ಯವಸ್ಥೆನೇ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳುವಂಥದ್ದೈತಲ್ಲ, ಅದು ನಮ್ಮ ದೇಶದ ಏನು ಹೊಸ ಕಾನೂನು ಆಗಿರುವಂಥದ್ದು. I P C ಹಳೇದು ಬಿಡಿ, ಬ್ರಿಟಿಷರು ಮಾಡಿರುವಂಥದ್ದು. ಆದರೆ ಹೊಸ ಕಾನೂನು ಬಂದಿದೆಯಲ್ಲ, ಈಗ ಭಾರತೀಯ ಸಂಹಿತೆ ಅಂತ ಬಂದಿದೆಯಲ್ಲ, ಆ ಕಾನೂನನ್ನು ತಿದ್ದುಪಡಿ ಮಾಡ್ಬೋದಾಗಿತ್ತಲ್ಲ. ಆ ಕಾನೂನನ್ನು ಮಂಡಿಸಿದಾಗ, ಆ ಆ ಮಸೂದೆಯನ್ನ ಮಂಡಿಸಿದಾಗ ಸಂಸದರುಗಳಾಗಿದ್ರಲ್ಲ, ಅವತ್ತು ಹೇಳ್ಬೇಕಾಗಿತ್ತಲ್ಲ, ಎನ್ಕೌಂಟರ್ನ ಒಂದು ಸೇರಿಸಿ ಅಂತ ಹೇಳ್ಬೇಕಾಗಿತ್ತಲ್ಲ. ಸಂಸತ್ನಲ್ಲಿ ಮಂಡಿಸಿದಾಗ ಅವರಿಗೆ ಮಾತನಾಡ್ಲಿಕ್ಕೆ ಅವಕಾಶ ಸಿಕ್ಕಿತ್ತಲ್ಲ, ಅವತ್ತು ಹೇಳ್ಬೇಕಾಗಿತ್ತು. ಯೋಗಿ ಆದಿತ್ಯನಾಥ್ ಅವರ ರೀತಿನಲ್ಲೇ ಎಲ್ಲ ರಾಜ್ಯಗಳಲ್ಲಿ ದೇಶಾದ್ಯಂತ ಅತ್ಯಾಚಾರಿಗಳಿಗೆ, ಕೊಲೆಗಾರರನ್ನ ನಡಿ ರೋಡಲ್ಲಿ ನಿಂತ್ಕೊಂಡು ಗುಂಡಿಟ್ಟು ಎನ್ಕೌಂಟರ್ ಮಾಡುವಂತಹ ಒಂದು ಕಾಯ್ದೆಯನ್ನು ಸೇರಿಸಿ ಅಂತ ಹೇಳ್ಬೋದಾಗಿತ್ತಲ್ಲ, ಸಂಸತ್ನಲ್ಲಿ ಮಾತನಾಡ್ಬೋದಾಗಿತ್ತಲ್ಲ, ಅವಕಾಶಗಳಿತ್ತಲ್ಲ. ಸಂಸತ್ನಲ್ಲಿ ಮಾತನಾಡಲಿಲ್ಲ, ಇವತ್ತು ಬಹಿರಂಗ ಸಭೆಗಳಲ್ಲಿ ಮಾತನಾಡ್ತದೆ. ಯಾಕಂದ್ರೆ ಆಗೋದಿಲ್ಲ ಅದು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತೀವಿ, ಹಿಂದೂಗಳನ್ನ ಒಗ್ಗೂಡ್ಸಕ್ ಆಗ್ತಾ ಇಲ್ಲ. ಅಖಂಡ ಭಾರತ ಅಂತ ಹೇಳ್ತೀವಿ. ಅಫ್ಘಾನಿಸ್ತಾನ, ಪಾಕಿಸ್ತಾನ, ಭೂತಾನ, ನೇಪಾಳ, ಮೈನ್ಮಾರ್ ಎಲ್ಲವನ್ನ ಸೇರಿಸಿ ಅಖಂಡ ಭಾರತ ಮಾಡ್ತೀವಿ ಅಂತಾರೆ. ಆಗುತ್ತಾ? ಸಾಧ್ಯ ಇದೆಯಾ? ಆಗೋದಿಲ್ಲ. ಆಗದೇ ಇರುವಂಥ ವಿಚಾರಗಳನ್ನೇ ಮಾತಾಡ್ತಾ ಇರೋದು. ಸ್ನೇಹಿತರೆ, ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಹತ್ತು ಕಡೆ ಯೋಚನೆ ಮಾಡಬೇಕಾಗುತ್ತೆ, ಯಾವುದು ಸರಿ ಯಾವುದು ತಪ್ಪು ಅಂತೇಳಿ. ಎನ್ಕೌಂಟರ್ ಮಾಡುವಂತಹ ವಿಚಾರಗಳನ್ನ ಬಹಿರಂಗ ಸಭೆಗಳಲ್ಲಿ ಮಾತನಾಡ್ತಾರೆ, ಸಂಸತ್ತಲ್ಲಿದ್ದಾಗ ಮಾತನಾಡೋದಿಲ್ಲ. ಆ ಭಾಗದಲ್ಲಿ ಹೆಣ್ಣು ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಧ್ವನಿ ಎತ್ತಕ್ಕಿಲ್ಲ. ಆದರೂ ಸಹ ನಾವು ಜೈಕಾರ ಹಾಕ್ತೀವಿ, ಚಪ್ಪಾಳೆ ಹಾಕ್ತೀವಿ. ಇದು ನಮ್ಮ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಧೋಗತಿಗೆ ಹೋಗ್ತಾ ಇರುವಂಥದ್ದಕ್ಕೆ ನಮ್ಮ ಇರುವಂಥ ಜೀವಂತ ಸಾಕ್ಷಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.